ಯವ್ವ ನಾವಲ್ಲೇ ನಮ್ಮ ಮನಿ ಮಾನ ಮರ್ಯಾದೆ ಎಲ್ಲ ಹೊಂಟೈತೆ ಯವ್ವ. ಈರನ್ ಗೌಡ ಸುಖ ಮಾಡ್ಲಿಲ್ಲ. ಇದನ್ನ ನಾ ಒಬ್ಬಕ್ಕೆ ಇದ್ದಾಗ ಅನ್ಬೇಕ, ಮಂದಿ ಮುಂದ ಅಂದ್ರ ಪಾಪ ಪರದೇಶಿ ಹೆಣ್ಮಕ್ಳನ್ನ ಚಂದಗೆ ನೋಡ್ಕೊಲಿಕ್ಕಿ ಚೆನ್ನಿ. ಅವ್ರ ಶಾಪನ ಈಗಿಗೆ ತಟ್ಟೈತಿ ಅಂತೇಳಿ ಬಾಯಿ ಬಂದಂಗ ಮಾತಾಡ್ತಾರ ಊರ್ ಬೆಂಡ್ಲೇರ. ಈ ಬಾಡೆ ಒಂದು ಯಾವ ಮುಹೂರ್ತದಾಗ ಹುಟ್ಟ್ಯಾನ ಏನ, ಹೋಗಿ ಹೋಗಿ ಅಶಾರಿನ ಮದುವೆ ಮಾಡ್ಕೊಳಕತ್ತಿದ್ದ. ಏನ ಬಂಗಾರದಂಗ ಈ ಕನ್ಯೆ ಸಿಕ್ತು ಅಂತ ಇವಂಗ ಗಂಟ ಹಾಕಿ ನಿರ್ಮಲಾದ್ನಿ ಅನ್ಕೊಂಡಿ. ಆದ್ರ ಆ ಹುಡುಗಿ ಕೂಟ ಹೆಂಗೈತೆ ಏನ, ಬಡಗು ಭಾಡೆ. ಆಕಿ ನೋಡಿದ್ರ ಶಟ್ಕೊಂಡು ಬಾಗಲ್ಲ ಕುಂತಾಳ. ಈರನ್ ಗೌಡ, ಏ ಈರನ್ ಗೌಡ,
ಏನ್ ಬೇಯವ್ವ, ಒಂದಿಟ್ಟು ಮಕ್ಕೊಂಡ್ರ ಎದಕ್ ಓದರ್ತಿದಿ?
ಏ ಭಾಡೆ, ಮಕ್ಕೊಂಡು ಆಮೇಲೆ ನಿದ್ದಿ ಮಾಡುವಂತಿ. ನಿನ್ ಹೆಂಡತಿನ ಒಳಗ್ ಕರಿ ನೋಡಲೆ, ಹೊಸ್ದಾಗಿ ಲಗ್ನ ಮಾಡ್ಕೊಂಡು ಬಂದಾಳ, ಬಾಗಲಾಗ ಕುಂತ್ರ ಚಲೋ ಅನಸ್ತತನ. ಹೋಗೋರ್ವು ಬರೋರ್ವು ಮಂದಿ ಕಣ್ಣ ನಿನ್ ಹೆಂಡತಿ ಮೇಲೆ ಅದಾವ.
ಹ್ಮ್ ಹೋಗಬೇ, ಆಕಿ ಏನಾರ ಅಂದ್ರ ಏನಾರ ಅಂತಾಳ ಬಾ ಯವ್ವ. ನಾ ಅಂತೂ ಆಕಿನ ಕರಿಯಾಕ ಒಲ್ನಿ, ನೀನ ಹೋಗು, ಬೇಕಂದ್ರ ಕರಿ.
ಈರನ್ ಗೌಡ, ನಾ ಕರೆಯೋದಕ್ಕೂ ನೀ ಕರೆಯೋದಕ್ಕೂ ಫರಕ್ ಐತಿ.
ಹಾ ಏನಿಲ್ಲ ಮಲ್ಲವಕ್ಕ, ಮತ್ತ ನೀಲ ಏನಾರ ಒಂದೀಟ್ ಹೊರಗೆ ಹಣಿಕೆ ಹಾಕಿದ್ರ ತೆಲಿ ತೆಲಿ ಕುಕ್ಕುತ್ತಿದ್ದಿ. ಹೋಗು, ಈಗ ನಿನ್ನ ಸೊಸಿ ಹೌದಲ್ಲ, ನೀನ ಮದ್ವೆ ಮಾಡಿದಿ ನೋಡಿ, ಕರೆದು ಒಳಗ ಕುಂದರ್ಸು.
ಲಾಲಾ ಊರ್ ಭಾಡೆ, ಏನಂತ ಹುಟ್ಟಿಯ ನನ್ನ ಹೊಟ್ಯಾಗ? ಏನಾರ ಅಂದ ಹೊಟ್ಟಿ ಉರ್ಸ್ಬೇಡ, ಆಗಿದ್ದು ಆಗಿ ಹೋಗೈತಿ. ನೀ ಮನೆನವನ ಇಷ್ಟು ಬರೇ ಅಂದ್ರ ಮಂದಿ ಎಷ್ಟ್ ಆಡ್ಕೊಳಕಿಲ್ಲ. ಹೋಗ್ಲಾ, ಓಕಿನ ಒಳಗ್ ಕರ್ಕೊಂಡು ಕುಂದ್ರು.
ಆ ಆಕಿನ್ನ ಒಳಗ್ ಕರ್ಕೊಂಡು ಕುಂದ್ರಬೇಕ? ಹೋಗಬೇ ಹೋಗ, ಬೆಳತನಕನು ಕಾಟಿನ ಮ್ಯಾಗ ಹತ್ತಾಕ ಬಿಟ್ಟಿಲ್ಲಕ್ಕಿ. ತೊಳಗೊಂದ್ ಮೂಲ್ಯಾಗ ಮಕ್ಕೊಂಡೇನಿ. ಆಕೆ ಅಂದ್ರ ಕಾಟಿನ ಮೇಲೆ ಮಕ್ಕೊಂಡಾಳ ಶಿಸ್ತ. ಈಗ ಹೊರಗ ಹೋಗ್ಯಾಳ ಹಾಳಾಗಿ. ನಾನು ಒಟ್ಟು ಕಾಟಿನ ಮ್ಯಾಗ ಆರಾಮ್ ಮಕ್ಕೋಬೇಕು, ಬೆಳತನ ನಿದ್ದಿಲ್ಲ.
ಏನ ಕಾಟಿನ ಮ್ಯಾಗ ನಿನ್ನ ಹತ್ತಾಕ್ ಬಿಡುದಿಲ್ಲ?
ಹತ್ತಾಕಲ್ ಬೇ, ಬರೇ ಕಾಟ ಒಂದ್ ಈಟ್ ಮುಟ್ಟಿದ್ರ ಮುಟ್ಟಾಕ್ ಬಿಡುದಿಲ್ಲ.
ಅದಕ್ಕ ನೀ ಸುಮ್ಮನೆ ಇದ್ದೇನೆ?
ಅದಕ್ಕ ಬೇ ನಾನು ಸುಮ್ನಿಲ್ಲ. ಹ ಮೊದ್ಲ ಯಾರ ಮಗ ನಾನು? ರಾತ್ರಿ ಅಕ್ಕಿಗೆ ಮಕ್ಕೊಳಕ್ ಬಿಡ್ತೇನೆ ಕಾಟದ ಮ್ಯಾಗ, ಹೋಗ್ಲಿ ನಾ ಮಕ್ಕೋತೇನಿ.
ಅಯ್ಯೋ, ಇದೇನು ಹುಚ್ಚ ಬೇಡ ನನ್ನ ಹೊಟ್ಟೆಗ ಹುಟ್ಟೈತೆ ಯವ್ವ. ಬೇಡ, ಸಾಕ್ ಬೇಕಾಗೈತವ ನನಗ. ಅವ್ ಎರಡು ಹೆಣ್ಣು ಹೋದುವ ಮನಿ ಬಿಟ್ಟು ಇನ್ನೇನೈತಿ ನಮ್ಮ ಜೀವನ ನಮಗುಂಟು ಅಂದ್ರ ಈ ಭಾಡ್ಯನ್ ತಲೆನೂ ಒಂದು ಎದ್ದು ಬಿಟ್ಟತ್ ನೋಡು. ಅಲ್ಲಲ್ಲ, ಚಲೋ ಕನ್ಯೆ ಹುಡುಕಿ ಹೌದ್ ಹೌದ್ ಅನ್ನಂಗ ಲಗ್ನ ಮಾಡೀವಿ. ಆ ಹೆಂಡತಿ ಕೂಟಾಗ ಚಂದ ಇರಾಕ ನಿನಗೇನ್ ಧಾಡಿ?
ಹೆಂಡತಿ ಕೂಟ ಚಂದ ಇರ್ಬೇಕ? ಹ ಆಕಿ ಚಂದ ನೋಡಿ ಚಾಳಿ ಬಿಟ್ರಂತ. ನನ್ನ ಕೂಟ ಇವತ್ತಿಗೆ ಒಂದ್ ಮಾತು ಮಾತಾಡಿಲ್ಲಕ್ಕಿ, ನನ್ನ ಗಂಡ ಅಂತ ಕರ್ದಿಲ್ಲ. ಹೋಗ್ಲಿ ಹಾಳಾಗಿ, ನಾನ ಎರಡು ಮಾತಾಡಕ್ ಹೋದ್ರ ಮಾತಾಡುದಿಲ್ಲ.
ಹೋಗ್ಲಿ ಬಿಡಪ್ಪ, ಹೊಸ್ತಾಗಿ ಬಂದಾಳ ಪಾಪ, ಅವ್ರ ಅವ್ವನ ಮನಿ ಬಿಟ್ಟು ಬಂದಾಳ, ಹೊಂದ್ಕೊಳಕ ಏನೋ ಒಂದಿಟ್ಟು ತರಾಸಾಗಿರ್ಬೇಕ.
ಹಾ ಆಕೇತಿ ತರಾಸ, ನನಗೇನು ಆಗುದಿಲ್ಲ ತರಾಸ, ನಿನಗ ನಮ್ಮಪ್ಪಗ ಆಕತ್ ತಗೋ.
ಏ ನಿನ್ನ ಬಾಯಾಗ ಕಟ್ಟಗ ರೊಟ್ಟಿ ತುರುಕ ಒಟ್ಟು ಚಲೋದು ಹೇಳ, ಅಪಶಕನ ಬಿಡೋದನ.
ಯವ್ವ, ನೀನು ಮೊದ್ಲ ನನ್ನ ಕೈ ಬಿಡು, ನಾನು ಬೆಳತಾನ ನಿಂತ್ ಕೆಟ್ಟೇನಿ, ಹೋಗಿ ಮಕ್ಕೋಬೇಕ.
ಹೋಗ ಯವ್ವ, ಇದೇನ್ ಬಂತ ಯವ್ವ ನನಗ? ಯವ್ವ ಇವನ್ ಎರಡನ್ನು ಹೆಂಗ್ ಒಂದ್ ಮಾಡ್ಬೇಕ ಯವ್ವ? ಇದೊಂದು ನಮ್ಮನಿ ಐತಿ, ಅದೊಂದು ಹೆಣ್ಣು, ಅದೊಂದು ನಮ್ಮನಿ ಐತಿ. ಇದು ನನ್ನ ಗಂಡ ನೋಡಿದ್ರ ಬರೇ ಹೊಲ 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 ಅಂತಾನ, ಸಾಕಾಗೈತಿವ. ಈ ಈರಿನ ಹೊಲಕ್ ಹೋಗ್ಯಾಳ, ಮನ್ಯಾನ ಕೆಲಸ ಒಬ್ಬಕ್ಕೆ ಮಾಡೋದ್ರಾಗ ನಡ ಓಟು ಹೊಡ್ಯಾಕ ಕುಂತತಿ. ತಡಿ ಮಂದಾಕಿನಿನ ಒಳಗ್ ಬಾರ್ವಾ ಅಂತ ನಾನ ಕರಿತೀನಿ. ಯವ್ವ ಮಂದಾಕಿನಿ, ಏ ಮಂದಾಕಿನಿ ಬಾರ ಯವ್ವ ಒಳಗ, ಇಷ್ಟೊತ್ನ್ಯಾಗ ಹೊರಗ ಕುಂದ್ರಬಾರ್ದು, ಮೊದ್ಲ ಬೆಳ್ಳಂತ ಹುಲ್ನಿಕಿ ನೆದ್ರಾಕೈತೆ ಯವ್ವ, ಬಾ ಒಳಗ. ಇರ್ಲಿ ಬಿಡ್ರಿ, ಕಟ್ಟಿ ಮೇಲೆ ಒಂದಿಟ್ಟು ಗಾಳಿಗೆ ಕುಂತಾಳ, ಏನಾತ? ಆ ಏನಿಲ್ರಿ, ಅಂದ್ರ ಹೊರಗ ಹೋಗು ಬರೋ ಮಂದಿ ಮತ್ತ ಹೊಸ್ತಾಗಿ ಬಂದ್ ಸಸಿರೆ ಏನಾರ ಅನ್ಕೋಬಾರ್ದಲ್ಲ. ಏನ್ ಅನ್ಕೊಂತಾರಿ ನೋಡು, ಸೊಸಿ ದೊಡ್ಡ ಶ್ರೀಮಂತರ ಮನಿ ಹೆಣ್ಮಗಳು, ಯುವಕರ ಮನ್ಯಾಗ ಒಂದು ಕೂಲರ್ ಇಲ್ಲ, ಒಂದು ಎ ಸಿ ಇಲ್ಲ, ಒಂದು ಫ್ಯಾನ್ ಅಂತೂ ನೆಟ್ಟಗಿಲ್ಲ. ಪಾಪ ಸೊಸಿಗೆ ಝಳ ಆಗ ಕುಂತತೆ, ಏನ ಬಾಗುಲಾಗ ಗಾಳಿ ಕುಂತತ್ ನೋಡು, ಏಟೇಟು ಸೊಕ್ಕಿಲ್ಲ ಪಾಪ ಅಂತಾರ. ಏನ ಎ ಸಿ ಕೂಲ್ ಮಾಡ್ಬೇಕ್ರೆ? ಆ ಹೆಸರ ನಿಮ್ಗೆ ಅನ್ನಕ್ ಬರಂಗಿಲ್ಲ. ಹ, ಇನ್ನ ಅದನ್ನ ಯಾವಾಗ ನೋಡಿರ್ಬೇಕು ನೀವು? ನಿಮಗ್ ನಾ ಏನ್ ಹೇಳಿದ್ರು ಅರ್ಥ ಆಗಲ್ಲ, ಒಂದ್ ಸ್ವಲ್ಪ ಸುಮ್ಮನೆ ಕುಂದರಿ. ನನ್ನ ಮಗಳಿಗೆ ಗಾಳಿ ಬ್ಯಾಸರ ಆತಂದ್ರ ತಾನ ಎದ್ದು ಒಳಗ್ ಬರ್ತಾಳ. ಹಿಂಗ್ ಹೇಳ್ತೇನಂತ ತಪ್ಪು ತಿಳ್ಕೊಬೇಡ್ರಿ. ನೀವು ದೊಡ್ಡವರಾಗಿ ಒಂಚೂರು ನಿಮ್ಮ ಮಗಳಿಗೆ ಸ್ವಲ್ಪ ತಿಳುವಳಿಕೆ ಹೇಳಿದ್ರ ಬಹಳ ಚಲೋ ಆಕೇತಿ. ಆಕಿಗೆ ತಿಳುವಳಿಕೆ ಇಲ್ಲ ಅಂತ ಹೇಳಿ ನಿನ್ನ ಮಗಗ ಕೊಟ್ಟ ಮದ್ವೆ ಮಾಡಾಕ ನನಗ ಮನಸ್ಸಿದ್ದಿದ್ದಿಲ್ಲ. ಮತ್ತ ನಿಮ್ಮ ಮಗಳ ಹ್ಞೂ ಅಂತ ಹೇಳಿ ಮಾಡ್ಕೊಂಡಾಳ, ಇದ್ರಾಗ ನಮ್ ತಪ್ಪೇನು? ನನಗೂ ಅದ ಅರ್ಥ ಆಗವಲ್ದ. ಆಕಿ ಯಾಕೆ ಈ ಮದ್ವಿಗೆ ಒಪ್ಕೊಂಡ್ಲು ಏನು ಎಲ್ಲ ನಿಗೂಢವಾಗಿ ಐತಿ. ನನಗನಸ್ತೈತಿ ನಿಮ್ಮ ಹುಡುಗನ ನನ್ನ ಮಗಳಿಗೆ ಏನೋ ಪುಸ್ಲಾಯಿಸಿ ಮದ್ವೆ ಮಾಡ್ಕೊಂಡಾನ. ಏನ್ ಮಾತಂತ ಆಡ್ತೀರಿ? ನನ್ನ ಮಗ ಏನು ಅರಿಯದ ಮುಗ್ಧ, ಅವ ನಿಮ್ಮ ಮಗಳನ್ನ ಬಲವಂತ ಮಾಡಿ ಮದ್ವೆ ಮಾಡ್ಕೊಳಕ ಸಾಧ್ಯನೇ ಇಲ್ಲ. ಏನ ನಿನ್ನ ಮಗ ಮುಗ್ಧ? ಏ ಚೆನ್ನವ, ಯಾ ಬಾಯಿಂದ ಮಾತಾಡ್ತಿ? ಹಾ, ಶಾರಿ ತಗೊಂಡು ಓಡಿ ಹೋಗಿ ಮದುವೆ ಆಗಾಕ ಹೊಂಟಿದ್ದ ನಿನ್ನ ಮಗ, ಎಂತವ ನಿನ್ನ ಕಣ್ಣಿಗೆ ಮುಗ್ಧ. ಇನ್ನ ನನ್ನ ಮಗಳು ಮುಗ್ಧಳದಾಳ, ತಗೋ ಬೀತಿ, ನಿನ್ನ ಮಗಳು ಬಾರಿ ಮುಗ್ಧಳದಾಳ. ಹಾ, ನನ್ನ ಮಗನ ಮಂಚದ ಮ್ಯಾಗ ಹತ್ತಾಕ ಬಿಡುದಿಲ್ಲ ಅಂತ ಬೆಳತನಕನು ನನ್ನ ಮಗ ಒಂದು ಮೂಲೆಯಾಗ ಕುಂತಿರ್ತಂತ, ಈಕಿ ಮಹಾರಾಣಿ ಹಂಗ ಪಲ್ಲಂಗ ಮೇಲೆ ಮಕ್ಕೊಂಡು ನಿದ್ದೆ ಮಾಡ್ತಾಳಂತ. ಪಾಪ ನಮ್ ವೀರನ್ಗೌಡ ಬೆಳತಾನ ನಿದ್ದಿಗೆಟ್ಟ ಈಗ ನಿದ್ದೆ ಮಾಡಾಕ್ ಕುಂತತಿ. ಎಲ್ಲ ನಿನ್ನ ಮಗಳಿಂದ. ಏ ಚೆನ್ನವ, ಅದಕ್ಕ ಈ ಮದ್ವಿ ಮಾಡಿಸ್ಬೇಡ್ರಿ ಅಂತ ಪರಿ ಪರಿ ಹೇಳಿದೆ ನಾನು. ನನ್ನ ಮಗಳೆಲ್ಲೇ, ನಿನ್ನ ಮಗ ಎಲ್ಲೇ? ಹ್ಮ್, ಆಕಾಶ ಭೂಮಿ ಒಂದಾಗಿದ್ದು ಎಲ್ಲರ ನೋಡಿಯೋ ಕೇಳಿಯೋ? ಅವೆರಡೂ ಒಂದಾಗ್ಲಿಕ್ರು ಆಕಾಶ ಭೂಮಿ ಅವಿನಾಭಾವ ಸಂಬಂಧ. ಇಲ್ಲಿ ನೀರು ಮೇಲೆ ಆವಿಯಾಗಿ ಹೋಗಿ ಮೋಡ ಸೃಷ್ಟಿಯಾಗಿ ಮ್ಯಾಲಿಂದ ಧೋ ಅಂತ ಮಳೆ ಸುರಿದಾಗ ಆಕಾಶದಾಗ ಬೀಳಲ್ಲ, ಭೂಮಿಗೆ ಬಂದು ಬೀಳ್ತತಿ. ಇದರ ಅರ್ಥ ಎರಡೂ ಪರಸ್ಪರ ಪ್ರೀತಿನ ಹಂಚ್ಕೊಂತಾವ. ಅಂತದ್ರಾಗ ನಿನ್ನ ಮಗಳು ಕಟ್ಕೊಂಡ ಗಂಡನ್ನ ಮಂಚ ಬಿಟ್ಟು ತಳಕ್ ಕುಂದ್ರಿಸಿ ಬೆಳತನಕನು ಜಾಗರಣೆ ಮಾಡಿಸ್ತಾಳಂದ್ರ ಛೀ, ಎಂತಕಿ ಅದಾಳಕಿ? ಆಕಿಗೆ ನೀನ ಎಂತ ಶಿಕ್ಷಣ ಕೊಟ್ಟಿ? ಚೆನ್ನವ್ವ, ಬಾಯಿ ಬಿಗಿ ಹಿಡಿದು ಮಾತಾಡ. ನನ್ನ ಶಿಕ್ಷಣ ತಗೊಂಡೆ ನಿನಗೇನಾಗ್ಬೇಕಾಗೈತಿ? ಅಷ್ಟಕ್ಕೂ ನಾವು ಶ್ರೀಮಂತರ, ನಿನ್ನ ಹಂಗ ಗುಡಿಸಲ್ದಾಗ ಇದ್ದ ಜೀವನ ಮಾಡ್ದವ್ರಲ್ಲ. ನನ್ನ ಮಗಳೆಲ್ಲೇ, ನಿನ್ನ ಮಗ ಎಲ್ಲೆ? ಯಾಕವಾ ಬೀಗ್ತೇವ? ನನ್ನ ಮಗಗ ಏನ್ ಕಡಿಮೆ ಆಗೈತಿ? ಹಾ, ಹೊಲ ಐತಿ, ಮನಿ ಐತಿ, ಮೇಲಾಗಿ ಒಬ್ಬನ ಮಗ. ಏನ ಒಬ್ಬನ ಮಗನ? ಈ ನಿನ್ನ ಆಸ್ತ್ಯಾಗ ಮಲ್ಲವ್ವ, ನೀಲ, ನಿನ್ನ ಮಗ ಮೂರು ಮಂದಿಗೂ ಹಕ್ಕೈತಿ. ಬೀಗ್ತಿ ಮರ್ತೀಯನ? ಕೊಟ್ಟ ಹೆಣ್ಣ ಕುಲಕ್ ಹೊರಗಂತ. ಹ್ಮ್, ಕೊಟ್ಟ ಹೆಣ್ಣ ಕುಲಕ ಹೊರಗ. ನೀ ಏನಾರ ನನ್ನ ಮಗಳ ಮೇಲೆ ಅತ್ತಿ ದರ್ಪ ತೋರ್ಸಿದಿ, ಮಲ್ಲವ್ವನ ಕೈಯಿಂದ ನಿನ್ನ ನಿನ್ನ ಆಸ್ತಿ ಒಳಗ ಗೇರಿ ಕೊಯ್ದ ಆಸ್ತಿ ತಗೊಳಕ್ ಹಸ್ತೇನಿ, ಹುಷಾರ್. ಆಸ್ತಿ ತಗೊಂತೀರ? ನನ್ನ ಮನಿ ಹೊತ್ತದ ಮೆಟ್ರಿ ಅವಾಗ ಐತ್ ನಿಮ್ದು. ಈಗ ಯಾಕೆ ಹೇಳಿ ನೋಡ್ ಚೆನ್ನವ್ವ, ನೀ ತಣ್ಣಗಿದ್ರ ನಾನು ತಣ್ಣಗ ಇರ್ತೇನೆ. ನನ್ನ ಮಗಳು ಅಕಿ ಪಾಡಿಗೆ ಅಕಿ ಹೆಂಗ ಬೇಕಂಗಿರ್ತಾಳ, ನೀ ಆಕಿಗೆ ಏನು ಹೇಳ್ತಕ್ಕದ್ದಲ್ಲ. ಒಂದ್ ವೇಳೆ ನನ್ನ ಮಗಳ ವಿಷಯದಾಗ ತಲೆ ಹಾಕಿ ಏನಾದ್ರೂ ಕಿರಿ ಪಿರಿ ಮಾಡಿದ್ಯೋ ನಿನಗೈತಿ ಬರಬ್ಬರಿ ಮಾರಿ ಹಬ್ಬ. ನಾನು ಅದನ್ನ ಹೇಳುದು, ನಿನ್ನ ಮಗಳಿಗೆ ಚಂದಗೆ ಕುಂದ್ರಿಸಿ ಬುದ್ಧಿ ಹೇಳ. ಗಂಡ ಗಂಡನ್ ಮನಿ, ಗಂಡನ್ ಜೊತೆ ಹೆಂಗಿರ್ಬೇಕು ಹೆಂಗಿಲ್ಲ, ಅತ್ತಿ ಮಾವ ಎಲ್ಲಾರ ಜೊತೆ ಹೆಂಗ್ ನಡ್ಕೋಬೇಕು, ಮನಿ ಬಾಳೆ ಹೆಂಗ್ ಮಾಡ್ಬೇಕು ಅನ್ನೋದನ್ನ. ಇಲ್ಲಂದ್ರ ಮುಂದೆ ಬರೋ ಪರಿಣಾಮ ನೆಟ್ಟಗಿರೋದಲ್ಲ. ಅಲ್ಲ ಚೆನ್ನವ್ವ, ಏನ್ ಮಾಡ್ತೀನಿ ನೀನು? ಹಾ, ಏನ್ ಮಾಡ್ಕೊಳಕ್ ಆಕತಿ? ನನಗ ಒಬ್ಬಕ್ಕೆ ಮಗಳ ರಾಣಿ ತರ ಬೆಳೆಸೇನಿ, ಅಕ್ಕಿಗೆ ಹೆಂಗ್ ಬೇಕೋ ಹಂಗಿರ್ತಾಳ. ನಿನ್ನ ಇಷ್ಟ ಕಷ್ಟ ಕಟ್ಕೊಂಡ ನನಗೇನು ಆಗ್ಬೇಕಾಗಿಲ್ಲ. ಈ ಮನಿ ಸಸಿನ ಹೆಂಗ್ ನಡ್ಸ್ಕೋಬೇಕು ಅನ್ನೋದು ನನಗೆಲ್ಲ ಗುರ್ತೈತಿ, ನೀ ಅದನ್ನ ಹೇಳಕ ಬರ್ಬೇಡ. ಯವ್ವ ಅತ್ತೀರಿ ಬಾ ಮಂದಾಕಿನಿ. ಮಂದಾಕಿನಿ ಹೊರಗ ಕಟ್ಟಿ ಮೇಲೆ ಕುಂದ್ರಬೇಡ, ಮೊದ್ಲ ಬೆಳ್ಳನ್ ತಗೊಳ್ಲಿಕ್ಕಿ ನಿನಗ ನೆದರಕ್ಕೇತಿ. ಹ್ಞೂನ್ರಿ ಅತ್ತಿ. ಸರಿ ಒಳಗ್ ಹೋಗು. ಹ್ಮ್, ನಾಳೆ ನನ್ನ ಮಗಳು ಕರ್ಕೊಂಡ ಊರಿಗೆ ಹೋಗ್ತೇನೆ ನಾನು. ಊರಿಗ ಈಗ ಯಾಕ? ಯಾಕಂದ್ರ ನಮ್ಮ ಮನಿ ಪದ್ಧತಿ ಐತಿ, ಒಂದ್ ಎಂಟು ದಿನ ಗಂಡನ ಮನ್ಯಾಗ ಇದ್ಲಂದ್ರ ಒಂದ್ ಹದಿನೈದು ದಿನ ತವ್ರ ಮನ್ಯಾಗ ಇಟ್ಕೊಂತೇವಿ. ಇಂಥ ಪದ್ಧತಿನ ನಾನೆಲ್ಲೂ ಕೇಳಿಲ್ಲಲ್ಲ. ನಿಮ್ಮೂರಾಗ ಪದ್ಧತಿ ಗುರ್ತೈತೋ ಏನಿಲ್ಲೋ ಕೇಳಾಕ. ನಮ್ಮೂವೆಲ್ಲ ದೊಡ್ಡ ದೊಡ್ಡ ಮನೆತನ, ಪದ್ಧತಿ ರೀತಿ ನೀತಿ ಅನ್ನೋದು ಇನ್ನೂ ಉಳ್ಕೊಂಡಾವು. ನೋಡ್ರಿ ಬೀಗ್ರ, ನಮ್ಮ ಮನಿ ಯಜಮಾನ ಬರ್ಲಿ, ಅದ್ರ ಬಗ್ಗೆ ಮಾತಾಡಿ ನಿಮ್ಗೆ ಏನನ್ನೋದು ತಿಳಿಸ್ತೇನೆ. ಸರಿ ಮಾತಾಡಿ ನೋಡ್ರಿ. ಅವ್ರ ಅವನ್ಲಿಂತ್ರನ ಆ ಹುಡುಗಿ ಇಂಥ ಬುದ್ಧಿ ಕಲ್ತಿರೋದು. ಈ ಚನ್ನಿ ಬಾಳ ಹಾರಾಡ ಕುಂತಾಳ. ಹ್ಮ್, ಇಕ್ಕಿ ಬಾಲ ಕಟ್ ಮಾಡಬೇಕ.
ವೀಕ್ಷಕರ, ವಿಡಿಯೋ ನೋಡ್ತೀರಿ, ಲೈಕ್ ಮಾಡಂಗಿಲ್ಲ, ಯಾಕೆ ಹಿಂಗ್ ಮಾಡ್ತೀರಿ ಸ್ನೇಹಿತರ? ಪ್ಲೀಸ್ ಒಂದು ವಿಡಿಯೋಕ್ಕೆ ಲೈಕ್ ಮಾಡ್ರಿ. ವಿಡಿಯೋ ನಿಮಗೇನಾದ್ರೂ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸ್ರಿ. ನೀವು ಅಭಿಪ್ರಾಯ ತಿಳಿಸೋದ್ರಿಂದ ಈ ಕಥೆಗಳು ಇನ್ನೂ ಚೆನ್ನಾಗಿ ಮೂಡಿ ಬರ್ತಾವು ಸ್ನೇಹಿತರೆ. ಹಾಗಾಗಿ ಮರಿದಂಗ ಕಮೆಂಟ್ ಮಾಡ್ರಿ.